ಕೋಲಾರ ಜಿಲ್ಲೆಯ ಮುಳುಬಾಗಿಲು ತಾಲೂಕಿನಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿರುವ ಕುರುಡುಮಲೆ ಗ್ರಾಮದಲ್ಲಿರುವ ಗಣೇಶ ದೇವಸ್ಥಾನವು ಪ್ರತಿನಿತ್ಯ ಸಾವಿರಾರು ಭಕ್ತರನ್ನು ಆಕರ್ಷಿಸುತ್ತದೆ. ಗಣೇಶ ವಿಗ್ರಹವು ಸುಮಾರು 12 ಅಡಿ ಎತ್ತರವಿದ್ದು ಸಾಲಿಗ್ರಾಮ ಕಲ್ಲಿನಿಂದ ಮಾಡಲ್ಪಟ್ಟಿದೆ. ಗಣೇಶ ವಿಗ್ರಹವನ್ನು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಶಿವ ಸ್ಥಾಪಿಸಿದ್ದಾರೆ ಎಂಬ ಪ್ರತೀತಿ ಇದೆ. ಈ ಸ್ಥಳವನ್ನು ಕೂಡುಮಲೆ ಎಂದು ಕರೆಯಲಾಗುತ್ತಿತ್ತು. ಕಾಲ ಕಳೆದಂತೆ ಕೂಡುಮಲೆಯನ್ನು ಸ್ಥಳೀಯರು ಕುರುಡುಮಲೆ ಎಂದು ತಪ್ಪಾಗಿ ಉಚ್ಚರಿಸುತ್ತಿದ್ದಾರೆ. ಕೃತಯುಗದಲ್ಲಿ ಶಿವನು ರಾಕ್ಷಸ ತ್ರಿಪುರಾಸುರನನ್ನು ಹೊರಹಾಕುವ ಮೊದಲು ಗಣೇಶನನ್ನು ಪೂಜಿಸಿದ್ದನೆಂದು ನಂಬಲಾಗಿದೆ. ನಂತರ ತ್ರೇತಾಯುಗದಲ್ಲಿ ಸೀತೆಯನ್ನು ರಾವಣ ಅಪಹರಿಸಿದಾಗ ರಾಮ ಮತ್ತು ಲಕ್ಷ್ಮಣರು ರಾವಣನನ್ನು ಕೊಲ್ಲಲು ಲಂಕೆಗೆ ಹೋಗುವ ಮೊದಲು ಇಲ್ಲಿ ಗಣೇಶನನ್ನು ಪೂಜಿಸಿದ್ದರು ಎಂಬ ನಂಬಿಕೆ. ದ್ವಾಪರ ಯುಗದಲ್ಲಿ ಕೃಷ್ಣನು ಶಮಂತಕಮಣಿಯನ್ನು ಕದ್ದಿದ್ದಾನೆಂದು ಆರೋಪಿಸಿದಾಗ ಅವನು ಈ ಸ್ಥಳಕ್ಕೆ ಬಂದು ತನ್ನ ಮೇಲಿನ ಕಳಂಕ ಮತ್ತು ಅವಮಾನವನ್ನು ನಿವಾರಿಸಲು ಗಣೇಶನನ್ನು ಪೂಜಿಸಿದ್ದನು ಎಂದು ನಂಬಲಾಗಿದೆ. ಮಹಾಭಾರತದ ಯುದ್ಧದ ಮೊದಲು ಪಾಂಡವರು ಸಹ ಈ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ ಎಂಬ ನಂಬಿಕೆ ಇಲ್ಲಿದೆ. ಈ ಕುರುಡುಮಲೆ ಗಣೇಶನ ದೇವಾಲಯವು ಸುಮಾರು 650 ವರ್ಷಗಳಷ್ಟು ಹಳೆಯದು ಎಂದು ತಿಳಿಯಲಾಗಿದೆ. ಗಣೇಶನ ವಿಗ್ರಹವು 4 ಯುಗಗಳನ್ನು ನೋಡಿದೆ ಎಂಬುದು ಇಲ್ಲಿನ ಐತಿಹ್ಯ. ಪರ್ವತದ ತಪ್ಪಲಿನಲ್ಲಿರುವ ಕಾಡಿನಲ್ಲಿದ್ದ ಈ ಗಣೇಶನಿಗಾಗಿ ಯಾವುದೇ ದೇವಾಲಯವನ್ನು ಮೊದಲು ನಿರ್ಮಿಸಿರಲಿಲ್ಲ. ಮಳೆ ಬಂದಾಗ ವಿಗ್ರಹದ ಮೇಲೆ ಮಳೆ ಬೀಳುತ್ತಿರಲಿಲ್ಲ ಮತ್ತು ಬಿಸಿಲು ಬಿದ್ದಾಗ ವಿಗ್ರಹದ ಮೇಲೆ ಬಿಸಿಲು ಬೀಳುತ್ತಿರಲಿಲ್ಲ. ಜನರು ಇಂತಹ ಪವಾಡಗಳನ್ನು ಗಮನಿಸಿದಾಗ ಈ ವಿಗ್ರಹವನ್ನು ದೇವತೆಗಳು ಪೂಜಿಸುತ್ತಾರೆ ಎಂದು ಭಾವಿಸಿದರು. ಅದರಿಂದ ಆ ವಿಗ್ರಹಕ್ಕೆ ವಿಶೇಷ ಶಕ್ತಿ ಇದೆ ಎಂದು ಗಮನಿಸಿ ಜನರು ಮತ್ತು ಋಷಿಗಳು ವಿಜಯನಗರ ಸಾಮ್ರಾಜ್ಯದ ರಾಜ ಕೃಷ್ಣದೇವರಾಯನ ಬಳಿ ಹೋಗಿ ಈ ಅದ್ಭುತದ ಬಗ್ಗೆ ವರದಿ ಮಾಡಿದರು. ನಂತರ ಕೃಷ್ಣದೇವರಾಯ ಈ ಸ್ಥಳಕ್ಕೆ ಭೇಟಿ ನೀಡಿ ಈ ವಿಗ್ರಹವನ್ನು ನೋಡಿ ನಂತರ ಶೈವಾಗಮ ಪದ್ಧತಿಯೊಂದಿಗೆ ಹೋಮ ಮತ್ತು ಅಭಿಷೇಕವನ್ನು ಮಾಡಲು ಆದೇಶಿಸಿದರು. ನಂತರ ಈ ಗಣೇಶನಿಗೆ ದೇವಾಲಯವನ್ನು ನಿರ್ಮಿಸಲಾಯಿತು. ಮೊದಲು ದೇವಸ್ಥಾನ ತುಂಬ ಸರಳವಾಗಿತ್ತು. ಆದರೆ ಇತ್ತೀಚೆಗೆ ದೇವಾಲಯದ ಆಡಳಿತ ಮಂಡಳಿ ಒಂದೊಂದೇ ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತಿದ್ದು, ಭಕ್ತಾದಿಗಳ ಅನುಕೂಲಕ್ಕಾಗಿ ದೇವಾಲಯವನ್ನು ವಿಶಾಲ ಪ್ರಾಂಗಣದೊಂದಿಗೆ ನಿರ್ಮಾಣ ಮಾಡಲಾಗಿದೆ. ಧನ್ಯವಾದಗಳು. ಧ್ವನಿ ಶೈಲಸುತೆ ರಂಜಿತಾ.